Audio Jungle. Audio Jungle.
ನೋಡಿ, ಇವತ್ತು ಅಂಜಲ್ ಮೀನು ಸಾಂಬಾರು ಮಾಡೋಣ ಬನ್ನಿ. ನೋಡಿ ಎಷ್ಟು ಫ್ರೆಶ್ಶಾಗಿ ಕಾಣಿಸ್ತಾ ಇದೆ. ಈಗ ತಾನೇ ಕಟ್ ಮಾಡಿ ಕೊಟ್ಟಿರೋದು ಮೀನು. ಇದು ಬೇರೆಯವರಿಗೆ ಸಾಂಬಾರು ಮಾಡಿಕೊಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ನೀವು ಹೊರ್ಗಡೆ ಎಲ್ಲ ಹೋಗಿ ತಿನ್ಬೇಕಂದ್ರೆ ತುಂಬಾ ಕಾಸ್ಟ್ಲಿ ಮೀನು. ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲ ನಾನು ಉಪ್ಪು ಹಾಕಿಟ್ಟಿದ್ದೀನಿ. ಇದು ಎರಡು ಬಂದಿದೆ ಚಿಕ್ಕ ಚಿಕ್ಕದು. ದೊಡ್ಡ ಅಂಜಲ್ಲಿರುತ್ತೆ, ದೊಡ್ಡ ದೊಡ್ಡದಾಗಿರುತ್ತೆ ಅದು. ನೋಡಿ ತುಂಬಾ ಚೆನ್ನಾಗಿದೆ. ನೋಡಿ ಎಲ್ಲ ಉಪ್ಪಾಕಿ ಎಲ್ಲ ಕ್ಲೀನಾಗಿ ಒಂದು ಅರ್ಧ ಗಂಟೆ 1 ಅವರ್ ನೆನಿಬೇಕು ಸಮುದ್ರ ಮೀನು. ಆವಾಗ ಚೆನ್ನಾಗಿ ತೊಳ್ಕೊಂಡು ನಾವು ಮತ್ತೆ ಸಾರಿಗೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡೋಣ ಬನ್ನಿ ಹೇಗೆ ಮಾಡೋದು. ಹಾಯ್ ಎಲ್ರಿಗೂ ನಮಸ್ಕಾರ, Prema vlogಗೆ ಸ್ವಾಗತ. ಇವತ್ತು ನೋಡಿ ನಾನು ಅಂಜಲ್ ಮೀನು ಎಲ್ಲರೂ ಕೇಳ್ತಿದ್ರಲ್ಲ ನೋಡಿ, ಇದೇ ಅಂಜಲ್ ಮೀನು. ತುಂಬ ಕಾಸ್ಟ್ಲಿ ಇದಕ್ಕೆ. ನೋಡಿ ಅಂಜಲ್ ಮೀನಿಗೆ ನಾನಿವತ್ತು ಇದನ್ನು ಸಾರು ಮಾಡೋದನ್ನು ತೋರಿಸ್ತೀನಿ. ನೋಡಿ ಎರಡು ಹಾಕಿದ್ದಾರೆ, ಚಿಕ್ಕ ಚಿಕ್ಕದಿದು, ದೊಡ್ಡದಲ್ಲ. ದೊಡ್ಡದಾದರೆ ಇಷ್ಟು ಅಗಲ ಬರುತ್ತೆ ಒಂದೊಂದು. ಇದಕ್ಕೆ ಏನೇನು ಮಸಾಲೆ ಬೇಕು ನೋಡೋಣ. ನಾನು ಇದು ಉಪ್ಪಾಕಿ ನೆನೆಯೋಕೆ ಇಟ್ಟಿದ್ದೀನಿ. ಉಪ್ಪಾಕಿ ನೆಂದಿದೆ ಇದು. ಇದನ್ನು ಸೈಡಿಗೆ ಇಟ್ಕೊಳ್ಳೋಣ. ನೋಡಿ ಇದಕ್ಕೆ ಬೇಕಾಗಿರೋದು ಜಾಸ್ತಿ ಸ್ವಲ್ಪ ಹುಣಸೆಹಣ್ಣು ನೆನೆಹಾಕಿದ್ದೀನಿ. ನೋಡಿ ಖಾರದ ಪುಡಿ ಕೂಡ ನಾನು ಮನೆಯಲ್ಲೇ ಬಿಡಿಸಿರೋದು, ಅಚ್ಚ ಖಾರದ ಪುಡಿ. ನೋಡಿ ಧನಿಯಾ ಪೌಡ್ರು. ನೋಡಿ ಇದೆಲ್ಲ ನಾನು ಒಗ್ಗರಣೆಗೆ ಒಂದು ಟೊಮೊಟೊ, ನೋಡಿ ಇದು ಒಂದು ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ, ಇದನ್ನೆಲ್ಲ ಫ್ರೈ ಮಾಡ್ಕೋತೀನಿ ನಾನು. ಆಮೇಲೆ ನೋಡಿ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ, ಅವರಿಗೆ ಗಟ್ಟಿ ಬೇಕಂತೆ ಸಾಂಬಾರು, ತುಂಬ ತೆಳು ಬೇಡವಂತೆ, ಅದಕ್ಕೋಸ್ಕರ ನಾನು ತೆಂಗಿನಕಾಯಿನ ಸ್ವಲ್ಪ ಜಾಸ್ತಿ ತಗೊಂಡಿದ್ದೀನಿ. ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ ಬನ್ನಿ ಈರುಳ್ಳಿ ಎಲ್ಲನೂ. ನಾನು ನೋಡಿ ಇಲ್ಲೊಂದು ಚಿಕ್ಕ ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ನೋಡಿ ಬಾಣಲಿ ಕೂಡ ಕಾಯ್ದಿದೆ. ನೋಡಿ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿ, ಈ ಬೆಳ್ಳುಳ್ಳಿ ಮತ್ತು ಶುಂಠಿ ಈ ಮೂರೂ ಕೂಡ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದ್ರ ಜೊತೆ ಸ್ವಲ್ಪ ಮೆಂತ್ಯ ಕಾಳು ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಸ್ವಲ್ಪ ಸೋಂಪು ಹಾಕ್ತಾಯಿದ್ದೀನಿ ನಾನು, ರುಬ್ಬೋದಕ್ಕೆ ಹಾಕ್ತೀನಿ ನಾನು. ಇದು ಸ್ವಲ್ಪ ಫ್ರೈ ಆದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಟೊಮೊಟೊ ಕೂಡ ಫ್ರೈ ಆಗಬೇಕು. ಇದ್ರ ಜೊತೆ ನೀವು ಮೆಣಸಿನ್ಕಾಯಿ ಕೂಡ ಹಾಕ್ಬೋದು, ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ. ನಾನು ಖಾರದ ಪುಡಿನೇ ಬ್ಯಾಡಗಿ ಮೆಣಸಿನ್ಕಾಯಿ ಬಿಡಿಸಿರೋದ್ರಿಂದ ನಾನು ಹಾಕ್ತಾಯಿಲ್ಲ. ಅದ್ರ ಜೊತೆ ಸ್ವಲ್ಪ ಈ ಪೌಡ್ರು ಗೋಲ್ಡ್ ನೋಡಿ, ಗೋಲ್ಡ್ ಅವ್ರದ್ದು ಫಿಶ್ ಕರಿ ಮಸಾಲ ತುಂಬ ಚೆನ್ನಾಗಿರುತ್ತೆ, ಖಾರವಾಗಿರುತ್ತೆ ಇದು. ಇದು ಫಿಶ್ ಅಂಗಡೀಲಿ ಕೇಳಿದ್ರೆ ಕೊಡ್ತಾರೆ ನೋಡಿ. ಇದ್ರ ಜೊತೆ ಇದು ಸ್ವಲ್ಪ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ನಾನು ತೋರಿಸ್ತಾ ಇರೋದು. ಫ್ರೈ ಆಗೋಷ್ಟರೊಳಗೆ ನಾವು ತೆಂಗಿನಕಾಯಿ ಎಲ್ಲ ರುಬ್ಕೋತೀನಿ ನಾನು ಮಿಕ್ಸಿಗೆ ಹಾಕಿ. ನೋಡಿ, ಅಷ್ಟರಲ್ಲಿ ನಾವು ಈ ತೆಂಗಿನಕಾಯ ರುಬ್ಕೊಳ್ಳೋಣ ಸಣ್ಣಕ್ಕೆ. ನೋಡಿ, ಇದೆಲ್ಲ ಫ್ರೈ ಆಯಿತು. ಇದಕ್ಕೆ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ಈ ಟೊಮೊಟೊ ಅಷ್ಟೇ, ಇದ್ರ ಕಾವಲ್ಲೇ ಬೆಂದೋಗಿರುತ್ತೆ. ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು ಖಾರ ಪುಡಿ ಬದಲು. ನಾನಿಲ್ಲಿ ಖಾರ ಪುಡಿ ಹಾಕ್ತಾಯಿದ್ದೀನಿ ಮತ್ತು ಸ್ವಲ್ಪ ಫಿಶ್ ಮಸಾಲೆ ಪೌಡ್ರ್ ಹಾಕ್ತಾಯಿದ್ದೀನಿ. ನೋಡಿ, ಇದು ಕಾವಲ್ಲೇ ಬೇಯುತ್ತೆ. ನಾನು ಗ್ಯಾಸ್ ಬಂದ್ ಮಾಡ್ತಾಯಿದ್ದೀನಿ. ನೋಡಿ, ಇದಾಗಿದೆ. ಇದಾಗಲಿ ಸ್ವಲ್ಪ. ಅಷ್ಟರೊಳಗೆ ನಾವು ಇನ್ನೊಂದು ಪಾತ್ರೆ ಇಟ್ಕೊಂಡು ನೋಡಿ, ಇದಕ್ಕೆ ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೋಣ. ಇದು ಒಂದು ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಸ್ವಲ್ಪ ಟೊಮೊಟೊ ಎಲ್ಲ ಫ್ರೈ ಮಾಡಿ ಹಾಕೋದ್ರಿಂದ ಸಾಂಬಾರು ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಕಾಯಿಲೆ ಅದು. ಅಷ್ಟೊತ್ತಿಗೆ ನಾನು ಒಂದು ಈರುಳ್ಳಿ ಕಟ್ ಮಾಡಿ ನೋಡಿ, ಎಣ್ಣೆ ಬಿಸಿಯಾಗಿದೆ. ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ನೋಡಿ, ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಕರ್ಬೇವಿನ ಸೊಪ್ಪನ್ನು ಲಾಸ್ಟಿಗೆ ನಾನು ಹಸಿದು ಹಾಕ್ತೀನಿ. ಕರ್ಬೇವಿನ ಸೊಪ್ಪು ಅದು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು. ಮಂಗಳೂರು ಕಡೆ ಎಲ್ಲ ನೋಡಿ ಕರ್ಬೇವಿನ ಸೊಪ್ಪೆಲ್ಲ ಜಾಸ್ತಿ ಹಾಕಿರ್ತಾರೆ. ಅದನ್ನು ಬಿಸಾಕ್ಬಾರ್ದು, ತಿನ್ನಬೇಕು ನಾವು. ಇದು ಸ್ವಲ್ಪ ಚೆನ್ನಾಗಿ ಕೆಂಪಗಾಗಲಿ. ಇದು ನಮಗಲ್ಲ, ಇದು ಬೇರೆಯವ್ರಿಗೆ ಮಾಡ್ತಾ ಇರೋದು. ಇಷ್ಟು ಮಾಡಿದ್ರೆ ನನಗೆ 1 kg, 1.25 kg ಇರ್ಬೋದು ಅದು. ಇಷ್ಟು ಮಾಡಿಕೊಟ್ರೆ ನನಗೆ 500 ರೂಪಾಯಿ ಕೊಡ್ತಾರೆ ಅವರು ಸಾಂಬಾರು ಮಾಡಿದ್ದಕ್ಕೆ. ನೋಡಿ, ಮೀನು ಸಾರಿಗೆ ತೆಂಗಿನಕಾಯಿ ಎಷ್ಟು ಸಣ್ಣಕ್ಕೆ ರುಬ್ತೀವೋ ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ಮತ್ತು ತೆಂಗಿನಕಾಯಿ ಕೂಡ ಚೆನ್ನಾಗಿರಬೇಕು, ಎಳೆಯದು ಹಾಕ್ಬಾರ್ದು. ನೋಡಿ, ಈ ಟೊಮೊಟೊನು ಕೂಡ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಇದ್ರ ಜೊತೆನೇ ಬೇಯಲಿ. ನೋಡಿ, ನಾನು ಇಷ್ಟು ಕರ್ಬೇವಿನ ಸೊಪ್ಪನ್ನ ಲಾಸ್ಟಿಗೆ ಹಾಕ್ತೀನಿ. ನೋಡಿ, ಒಂದು ಮೆಣಸಿಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಸಿಮೆಣಸಿಕಾಯಿ. ತೆಂಗಿನಕಾಯಿ ರುಬ್ತಾ ಇದ್ದಲ್ಲ, ಅದಕ್ಕೆ ಕೈ ಈ ಥರ ಇದೆ. ನೋಡಿ, ತೆಂಗಿನಕಾಯಿ ರುಬ್ಬೆ ಆಯಿತು. ನಾನು ಇದನ್ನು ಒಂದು ಬಟ್ಲಿಗೆ ಹಾಕ್ತೀನಿ. ಮಿಕ್ಕಿದ ಮಸಾಲೆ ಎಲ್ಲ ರುಬ್ಕೋಬೇಕಲ್ಲ. ನೋಡಿ, ಇದೇ ಮಿಕ್ಸಿಗೆ ನಾನು ಖಾರದ ಪುಡಿ ಮತ್ತು ಧನ್ಯದ ಪುಡಿ ಈ ಫ್ರೈ ಮಾಡ್ಕೊಂಡಿದ್ವಲ್ಲ ಇದನ್ನೆಲ್ಲ ಇದ್ರ ಜೊತೆನೇ ರುಬ್ತಾ ಇದ್ದೀನಿ ನಾನು. ನೋಡಿ, ಇದು ಕೂಡ ಮಸಾಲೆ ರುಬ್ಕೊಂಡು ರೆಡಿ ಆಯಿತು. ನಾನು ಇದಕ್ಕೆ ಹಾಕ್ತಾ ಇದ್ದೀನಿ ಇವಾಗ. ನೋಡಿ, ರುಬ್ಕೊಂಡಿದ್ವಲ್ಲ ತೆಂಗಿನಕಾಯಿ ಮಸಾಲೆ, ತೆಂಗಿನಕಾಯಿ ಬರಿಯ ಮಸಾಲೆ ಎಲ್ಲ ನಾನು ಮಸಾಲೆ ಫಸ್ಟ್ ಹಾಕ್ತೇನೆ. ನೋಡಿ, ತೆಂಗಿನಕಾಯಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡೋಣ. ತೆಂಗಿನಕಾಯಿ ಎಷ್ಟು ಚೆನ್ನಾಗಿ ಸಣ್ಣಕ್ಕೆ ರುಬ್ತೀವಿ ಅಷ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನೀರು ಸೇರಿಸ್ತೀನಿ ಸ್ವಲ್ಪ. ಅವರಿಗೆ ಜಾಸ್ತಿ ಗಟ್ಟಿ ಬೇಕಾಗಿರೋದ್ರಿಂದ ನಾನು ತುಂಬ ನೀರು ಹಾಕಲ್ಲ.
ಇದು ತುಂಬಾ ಗಟ್ಟಿಯಾಗುತ್ತೆ, ಇನ್ನೊಂದು ಸ್ವಲ್ಪ ನೀರು ಹಾಕ್ಬಿಟ್ರೆ ಸರಿ ಹೋಗುತ್ತೆ. ಅವ್ರ ಮನೆಯಲ್ಲಿ ಅವ್ರ ಹೆಂಡ್ತಿ ಮಾಡೋಕ್ಕೆ ಬರಲ್ವಂತೆ ಅವರಿಗೆ ಮೀನು ಸಾಂಬಾರು, ಅದಕ್ಕೆ ನಮಗೆ ಕೊಡ್ತಾರೆ ಮಾಡೋದಕ್ಕೆ ಯಾವಾಗಲೂ. ನೋಡಿ, ಇದಕ್ಕೆ ನಾನು ಹುಣಸೆಹಣ್ಣು ಕೂಡ ಸೇರಿಸ್ತಾ ಇದ್ದೀನಿ. ಹುಣಸೆಹಣ್ಣು ಎಲ್ಲನೂ ಹಿಂಗೆ ಹಿಂಡಿದ್ರಾಯ್ತು. ಸಮುದ್ರ ಮೀನಿಗೆ ತುಂಬ ಹುಳಿ ಬೇಡ, ಯಾಕೆಂದರೆ ನಾನಿಲ್ಲಿ 2 ಟೊಮೊಟೊ ಹಾಕಿದ್ದೀನಿ. ಮತ್ತು ಹುಣಸೆಹಣ್ಣು ತುಂಬ ಹುಳಿ ಇದ್ದರೆ ಚೆನ್ನಾಗಿರಲ್ಲ. ಕೆರೆ ಮೀನಿಗೆ ನೋಡಿ ಹೆಚ್ಚಿಗೆ ಹುಳಿ ಹಾಕಬೇಕು, ಸಮುದ್ರ ಮೀನಿಗೆ ತುಂಬ ಹುಳಿ ಬೇಡ. ನೋಡಿ, ಇದಕ್ಕೇ ನಾನು ಒಂದು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿಟ್ಟಿದ್ನೆಲ್ಲ ಹಾಕ್ತಾಯಿದ್ದೀನಿ. ಇದು ಕುದಿವಾಗ ನಾನು ಕರ್ಬೇವಿನ ಸೊಪ್ಪು ಹಾಕ್ತೀನಿ. ನೋಡಿ, ಫಿಶ್ ಕರಿ ಮಸಾಲ ಇದನ್ನು ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಹಾಕಲ್ಲ. ಬರೀ ಇದರಲ್ಲೇ ಮಾಡ್ತಾರೆ, ನಾನು ಅದರಲ್ಲಿ ಮಾಡಲ್ಲ. ಖಾರದ ಪುಡಿ ಹಾಕ್ತೀನಿ. ಖಾರದ ಪುಡಿ ಹಾಕಿದ್ದೀನಲ್ಲ, ಬರೀ ಅದರಲ್ಲೇ ಮಾಡಿದ್ರೆ ಚೆನ್ನಾಗಿರಲ್ಲ ನೋಡಿ. ಹಿಂದಿಯವರೆಲ್ಲ ತಗೊಂಡೋಗ ಅದೇ ಬರೀ ಆ ಪೌಡ್ರೆ ಹಾಕಿ ಬರೀ ಅಷ್ಟೇ, ಅವರು ಕಾಯಿ ಏನೂ ರುಬ್ಬಲ್ಲ ಅವರು. ಈಗಿನ ಕಾಯಿ ರೇಟು ನೋಡಿದ್ರೆ ಯಾರು ಕಾಯಿ ತೆಂಗಿನಕಾಯಿ ಹಾಕಿ ರುಬ್ತಾರೆ ಹೇಳ್ರಿ. ನಾನು ಯಾರಿಗೇ ಆಗಲಿ ತೆಂಗಿನಕಾಯಿ ರುಬ್ಬಿ ಮಾಡಿಕೊಡ್ತೀನಿ ಸಾಂಬಾರು. ನೋಡಿ, ಸಾರು ಕುದಿವಾಗ ಸ್ವಲ್ಪ ಅರ್ಶಿನದ ಪುಡಿ ಸೇರಿಸೋಣ, ಚೆನ್ನಾಗಿರುತ್ತೆ ಮೀನು ಸಾಂಬಾರು. ನೋಡಿ, ಈಗ ನಾನು ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ನೋಡಿ, ಉಪ್ಪು ಮೀನಲ್ಲಿ ನೆಂದಿರುತ್ತೆ, ಅದಕ್ಕೆ ನೋಡಿ ಹಾಕಬೇಕು. ನಾನು ಉಪ್ಪು ಕೂಡ ಸೇರಿಸ್ದೆ ನೋಡಿ. ಕುದೀತಾ ಇದೆ ಇವಾಗ ಸಾರು. ನೋಡಿ, ಕುದಿವಾಗಲೇ ನಾನು ಕರ್ಬೇವಿನ ಸೊಪ್ಪು ಕೂಡ ಅದಕ್ಕೆ ತರದಾಕ್ತಾಯಿದ್ದೀನಿ, ತೊಳೆದಿಟ್ಕೊಂಡಿದ್ದೆ. ನೋಡಿ, ಆ ಕರ್ಬೇವಿನ ಸೊಪ್ಪಿನ ಪರಿಮಳ ಎಷ್ಟು ಚೆನ್ನಾಗಿ ಬರುತ್ತೆ ನಾಟಿ ಸೊಪ್ಪಾದರೆ ಸಾರು ಮಾಡುವಾಗ ತುಂಬಾ ಚೆನ್ನಾಗಿ ಬರುತ್ತೆ. ಉಪ್ಪು ಕರೆಕ್ಟ್ ಆಯಿತಾ ನೋಡೋಣ. ಉಪ್ಪು ಹುಳಿ ಎಲ್ಲ ಕರೆಕ್ಟಾಗಿದೆ ನೋಡಿ. ನೀವು ತುಂಬ ಜನ ಇದ್ದರೆ ಸ್ವಲ್ಪ ತೆಳು ಮಾಡ್ಕೋಬೋದು. ಇದು ಅವ್ರ ಮಕ್ಕಳು ಮತ್ತು ಅವ್ರ ಯಜಮಾನ್ರು ಮಾತ್ರ ತಿನ್ನೋದಂತೆ, ಅವ್ರ ಹೆಂಡ್ತಿ ತಿನ್ನಲ್ವಂತೆ. ಅದಕ್ಕೆ ಅವ್ರು ಮಾಡೋದು ಇಲ್ಲ ತಿನ್ನೋದು ಇಲ್ಲ ಅಂತ ಹೇಳ್ತಾರೆ. ಯಾವಾಗ ಮಾಡಬೇಕಾದ್ರೂ ನಮ್ಮ ಮನೇಲಿ ಮಾಡಿಸ್ಕೊಂಡು ಹೋಗ್ತಾರೆ ಅವರು. ನೋಡಿ, ಸಾರು ಕೂಡ ಚೆನ್ನಾಗಿ ಕುದೀತೈತೆ. ಉಪ್ಪು ಬೇಕಾದರೆ ನೋಡಿ ಹಾಕೋಣ. ಮತ್ತು ನೋಡಿ, ನಾನು ಮೀನೆಲ್ಲ ಕ್ಲೀನಾಗಿ ತೊಳೆದಿಟ್ಟಿದ್ದೀನಿ, ಉಪ್ಪು ಹಾಕಿಟ್ಟಿದ್ನಲ್ಲ. ನೋಡಿ, ತಮ್ಮಯ್ಯನವ್ರು ಕೇಳ್ತಾ ಇದ್ರಲ್ಲ, ಇಷ್ಟು ಮೀನಿಗೆ ನಾವು 2 kg ಮಟನೇ ಬಂದ್ಬಿಡುತ್ತಲ್ಲಕ್ಕ ಅಂತ, ಪ್ರೇಮಕ್ಕ ಅಂತ. ಹೌದು, ಮೀನು ಮಟನಿಗಿಂತ ಮೀನು ತಿಂದರೆ ತುಂಬಾ ಒಳ್ಳೆಯದು. ಇದ್ರ ವಿಶೇಷ ಏನಂದರೆ ನೋಡಿ, ಇದರಲ್ಲಿ ಪೊರೆ ಏನೂ ಬರಲ್ಲ.
ನೈಸಾಗಿರುತ್ತೆ. ಮತ್ತು ಇದು ತಮಿಳಲ್ಲಿ ವಜ್ರ ಅಂತ ಹೇಳ್ತಾರೆ, ಕನ್ನಡದಲ್ಲಿ ಅಂಜಲ್ ಹೇಳ್ತಾರೆ, ಮಲಯಾಳಿಲೂ ಮತ್ತು ಬೇರೆ ಹೇಳ್ತಾರೇನೋ ಅವರು ಕೂಡ. ತುಂಬಾ ಚೆನ್ನಾಗಿರುತ್ತೆ ಇದು. ಒಂದು ಪೀಸು ನೀವು, ಇದು ಎಲ್ಲ ದೊಡ್ಡ ಅಗಲ ಇರುತ್ತೆ, ಅದು ಒಂದು ಪೀಸು ನೀವು ಹೋಟ್ಲಲ್ಲಿ ತಿನ್ಬೇಕಂದ್ರೆ 500-600 ರೂಪಾಯಿ ಕೊಡಬೇಕು. ನೋಡಿ, ನೀವು ಮನೇಲೇ 1 kg ತಂದರೆ ಮನೆಯವರೆಲ್ಲ ತಿನ್ಬೋದು. ಸ್ವಲ್ಪ ಕಾಸು ಜಾಸ್ತಿ ಆದ್ರೂ ಇದು ತುಂಬ ಒಳ್ಳೆಯದು. ಸಮುದ್ರ ಮೀನು ತಿನ್ನಿ, ತುಂಬಾ ಒಳ್ಳೆಯದು ಹೆಲ್ತಿಗೆ. ಸಾರು ಕೂಡ ಕುದ್ದಿದೆ, ನಾನು ಸಾರಿಗೆ ಹಾಕ್ತೀನಿ ನೋಡಿ ಇವಾಗ. ನೋಡಿ ಚೆನ್ನಾಗಿ ಕುದ್ದಿದೆ, ಸಾರಿಗೆ ಹಾಕೋಣ. ಹಾಂ, ಹಾಕ್ತಾಯಿದ್ದೀನಿ ಇವಾಗ ಮೀನು.
ಈಗ ಆಗ್ತಾ ಇದೆ.
ಹಾಂ, ಅವ್ರು ಹೇಳಿದ್ರು, ನಾನೆಲ್ಲ 1 ಗಂಟೆಗೇನೋ ಅನ್ಕೊಂಡಿದ್ದೆ.
ಅದೇ 10 ಗಂಟೆ ಇಲ್ಲ, 10 ಗಂಟೆಗೆ ಅಂದ್ರ ಅವರು.
ಹಾಂ, ಆಮೇಲೆ ಫೋನ್ ಮಾಡಿದ್ರು. ಆಮೇಲೆ ನಾಷ್ಟ ಆಗಿಲ್ವ ಇನ್ನು?
ಇಲ್ಲ ಇಲ್ಲ ಇಲ್ಲ, ಇಲ್ಲ ಆಗಿಲ್ಲ.
ಲೇಟಾ?
ಇಲ್ಲ, ಪಾಪ.
ನಾನು ಅವ್ರು ಮತ್ತೆ ಫೋನ್ ಮಾಡಿದ್ರು, ನಾನು 1 ಗಂಟೆಗೇನೋ ಅನ್ಕೊಂಡಿದ್ದೆ. ಅವ್ರು ಫೋನ್ ಮಾಡಿಲ್ಲ ಅಂದರೆ ನಾನು 1 ಗಂಟೆಗೇನೋ ಅಂತ ಸುಮ್ಮನಿರ್ತಿದ್ದೆ. ಆಮೇಲೆ ಮತ್ತೆ 10 ಗಂಟೆಗೆ ಬರ್ತಾರೆ ಅಂದ್ರಲ್ಲ, ಅದಕ್ಕೆ ಮಸಾಲೆ ಎಲ್ಲ ರುಬ್ಬಿ ಬೇಗ ಇಟ್ಟೆ ಸಾರಿಗೆ.
ಅದೇ.
ಇದೇನು ಮೀನು ಸಾರು ಜಾಸ್ತಿ ಹೊತ್ತೇನು ಕುದಿಯೋದು ಬೇಡವಲ್ಲ, ಬೇಗ ಆಗುತ್ತೆ.
ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ಮೀನು ಹಾಕಿದ್ಮೇಲೆ ಸೌಟು ಹಾಕ್ಬಾರ್ದು ಜಾಸ್ತಿಯ, ಹಾಕಿದ್ಮೇಲೆ ಒಂದು ಕುದಿ ಕುದ್ರೆ ಸಾಕು.
ಹಾಂ, ಹೌದು.
ಇದು ಜಾಸ್ತಿ ಮೀನು ಇದೆಯಲ್ಲ, ಅದಕ್ಕೆ ಕುದಿಯೋದು ಸ್ವಲ್ಪ ಲೇಟ್ ಆಗುತ್ತೆ.
ಹ್ಮ್.
ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಹಾಕೋಣ, ಇದಾಗಿದೆ. ಮೀನು ಸಾರೆಲ್ಲ ರೆಡಿ ಆಯಿತು.
ನಾವು ಮಾಡಿಲ್ಲ ಅಂತೀರಲ್ಲ.
ನೀವು ಮನೇಲಿ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಎಲ್ರಿಗೂ ಬಾಯ್ ಬಾಯ್.